ಹಾ ಪರಮ ಹೇಳುತ್ತೀನಿ ಕೇಳು.
ನನ್ನ ಮಗಳ ಚಂದ ಹೇಳು.
ಆ ಬಂದೆಯಮ್ಮ ಪರಮ ಬಾಳ ದಿನಕ, ಬಾರೆ ಮುದುಕಿ ಬಂದೆದಿ ಬಾಳ ದಿನಕ, ನಿನ್ನ ನೋಡಿ ಸಂತೋಷದ ಮನಕ.
ನೀವು ಬಾಳ ದಿನಕ ಊಟ ಆಗಿಲ್ಲವನರಕ.
ಆ ಬಾಗಲ ಬಿಟ್ಟ ಬಾರಮ್ಮ ನೀ ಒಳಗ, ಬಾಗಿಲ ಬಿಟ್ಟ ಬಾರಮ್ಮ ನೀ ಒಳಗ, ಬಣದ್ ಮಣಿ ತಗೋರ ಕುಂಡಿ ಬುಡಕ.
ಬಾರಯಮ್ಮ ಬಂದೆವ್ವ ಬಾಲ ದಿನಕ್ಕೆ, ಬಾರಯಮ್ಮ ಬಂದೆವ್ವ ಬಾಲ ದಿನಕ್ಕೆ, ಬನದ ಮನಿ ತೊಗರ ಕುಡಿ ಬುಡಕ ಆಹಾ
ಯವ್ವ ಬಾಳ ದಿನಕ ಬಂದವ ಬಾಳ ದಿನಕ ಒಳಗ.
ಆ ಎಲ್ಲಾರು ಹೋಗ್ಯಾರಮ್ಮ ಹೊರಗ, ಎಲ್ಲಾರು ಹೋಗ್ಯಾರಮ್ಮ ಹೊರಗ, ಬಾರೆಯಮ್ಮ ಅಂಜಿಕೆ ನಮಗೆ ನಾಯ್.
ನಾಯೇ. ಎಲ್ಲಾರು ಹೋಗ್ಯಾರೇನ ಹೊರಗೆ, ಎಲ್ಲಾರು ಹೋಗ್ಯಾರೇನ ಹೊರಗೆ, ಬಾರಯಮ್ಮ ಅಂಜಿಕೆ ನಮಗೆ ನಾಯ್.
ಅಂದಿನ ಒಳಗ.
ಏನೇ ಪರಮ, ಬಾಳ ದಿವಸಕ್ಕಮ್ಮ ಭಾಗ್ಯದ ಲಕ್ಷ್ಮಿ ಬಂದಂಗ ನೋಡು.
ಹಾ. ಯವ್ವ, ಬಾಳ ದಿವ್ಸಕ್ಕೆ ಬಂದ್ರೆ ನನಗೂ ಒಂದು ಚರಿಗೆ ನೀರು ಸಿಗುದ, ಊಟ ಸಿಗುದ, ಎಲ್ಲ ಸಿಗ್ತೈತಿ.
ಹಾ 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 ಎಲ್ಲಾನ ಸಿಗ್ತದೆ ಬಿಡವ. ಏನೇ ಪರಮ, ಹಾ
ಏನ ಗಂಗಾ? ಯವ್ವ, ಮತ್ತೊಂದು ಹೇಳ್ತೇನೆ ಕೇಳು.
ಹೇಳಕ್ಕೆ.
ಇನ್ನೇ ದೇವರಿಗೆ.
ಆಹಾ ಹೋಗಿನ ದೇವರಿಗೆ
ಹಾ. ಹೋಗಿನ ದೇವ
ಎಲ್ಲಮ್ಮನ ಜಾತರಿಗೆ. ಆಹಾ ಇಡೀ ಮಗಳ ಪರಸಾದ ಗೂಟದ ಎಲ್ಲಮ್ಮನ ಭಂಡಾರ.
ಎಲ್ಲಮ್ಮನ ಜಾತರಗ
ಆಹಾ ಇಡೀ ಮಗಳ
ಮ್ಯಾಲ
ಆಹಾ ಅಮ್ಮ ಚಂದಂಗ ಹೇಳು.
ಹಳ್ಳದ ಮ್ಯಾಲ ಮ್ಯಾಲ.
ಆಹಾ.
ಲವ್ವ ಬಂದಾಯ. ಯವ್ವ, ಏನು ಮೊನ್ನೆ ಎಲ್ಲೊಂದು ಜಾತ್ರೆಗಿನ್ವ.
ಹಾ. ಎಲ್ಲಮ್ಮನ ಜಾತ್ರೆಗೆ ಹೋಗಿದ್ದೆ.
ಹ್ಞೂ, ನಮ್ಮ ಊರಾಗ ಎಲ್ಲರೂ ಹೊಂಟಿರುವ, ಎಲ್ಲರೂ ಗಾಡಿ ಹುಡ್ಕೊಂಡು ಹೊಂಟಿರ.
ಆಹಾ. ಎಲ್ಲಾರು ಹೊಂಟಿರ? ಹಾ.
ನಾನು ಹೋಗ್ಬೇಕನ್ನುವ,
ಹಾ ಹಾ.
ನನಗೂ ಬಡವ ಮುದುಕಿ ಕೇಳಿನ, ನಾನು ಜಾತ್ರೆಗೆ ಹೋಗ್ಬೇಕನ್ನೋ ಆಸೆ ಐತನ್ನು ಬಾಜ್ನು ಹೇಳಿದವ ಅಂತ ಎಲ್ಲಾರು ತಗೊಂಡ್ರು.
ಏನಂದೆ? ಹ್ಮ್ ಹ್ಮ್. ಹಾ. ಹ್ಮ್.
ಆಮೇಲೆ ಇಲ್ಲಿಂದ ಬಾಜ್ನುವನ ನಾ ಇಟ್ಟು ಅನ್ನೋದಕ್ಕ ಮುದುಕಿ ಏನ್ ಮಾಡಿದ, ಪುಂಡಿ ಪಲ್ಯ ಹರ್ಕೊಂಡ್ ಬಂದ.
ಹಾ. ಏನ್ ಮಾಡಿದ?
ಪುಂಡಿ ಪಲ್ಯ ನಾನು ಯಾವ ಇದ್ಲಿ ಆಕಿಗೆ, ಆ ಪುಂಡಿ ಪಲ್ಯ ಹರ್ಕೊಂಡ್ ಬಂದ.
ಹಾ ಹಾ. ಹೌದ್ ಹೌದು. ಹ್ಮ್.
ನಾ ಅನ್ಕ ಅಂದ್ರ ನುಚ್ಚು ಹೊಡ್ಕೊಂಡ್ ಬರಕ್ ಹೋದ್ನ.
ಹಾ ಹಾ.
ನುಚ್ಚು ಹೊಡ್ಕೊಂಡ್ ಹೋಗೋದಕ್ಕ ಬರೋದಕ್ಕ ಆ ಗೌಡ್ರ ಮನಿಗೆ ಹೋಗಿನವ.
ಬರೋದಕ್ಕ? ಹಾ ಹಾ.
ಆ ಬೀಸೋಕಲ್ ಊಟಿರಕ್ಕಿಲ್ಲ,
ಅಯ್ಯೋ ಅದ್ನ್ಯಾಕ ಕಳ್ಕೊಂಡಿ?
ನುಚ್ಚು ಹೊಡ್ಯಾಕ.
ಹಾ ಹಾ.
ಅದನ್ನ ಮಾತು ಒಂದು ಗೂಟ ಆ ಮುದುಕಿಗ ಹೇಳಿ ನಾ ಗೌಡ್ರಿಗೆ ಹೇಳೋಕತ್ತನ.
ಹಾ.
ಅವ ಶ್ರೀಗಾಮಿ ಭೀಮ್ ಬಂದ, ಏ ಮುದುಕಿ ಇಲ್ಯಾಕೆ ಬಂದೆ ಅಂದ.
ಹ್ಮ್. ಹಾ ಹಾ.
ಗೂಟಿಲ್ಲೋ ಇನ್ನ, ಗೂಟಿಲ್ಲ.
ಹ್ಞೂ.
ನಾನು ಶ್ರೀಗಾಮಿ ಭೀಮ್ ಏನು ಮಾಡಿದ, ಅಲ್ಲಿ ಬಿದ್ದಿತ್ತು ಅಂತ ಕಟ್ಟಿಗೆ ಕಡ್ದ ಒಂದು ಐದ ಹೊಡ ಗೂಟ ಹೊಡೆದ ನುಚ್ಚು ಹೊಡೆದ್ನು.
ಹಾ. ಹ್ಮ್. ಹಾ ಹಾ. ಹೌದು.
ಅನ್ಕ ಅಂದ್ರ ಮುದುಕ ಪುಂಡಿ ಪಲ್ಯ ಕುಸಿದ್ ಕುಸಿದ್ ಅದ್ರಾಗ ನುಚ್ಚು ಹಾಕಿ ಕುದಿಸಿ ಎಲ್ಲ ಮಾಡಿ ತಯಾರು ಮಾಡಿದಕಿನ ರೊಟ್ಟಿನೂ ಮಾಡಿಕೊಂಡ.
ಕುದ್ಸಿದ್ದ. ಹ್ಮ್. ಹಾಕಿ. ಹ್ಮ್. ಹಾ.
ಅಣಕ ಅಂದ್ರ ಗೋಕಾಕ್ ಹೋಗಿತ್ತ ಪರಿಸಿ ನಾನು ಬಿಟ್ಟು ಹೋಗಿರ.
ನಿನ್ನ ಬಿಟ್ಟ ಹೋಗಿರ? ಹಾ ಹಾ ಅಂತ ಏನ್ ಮಾಡಿದಿ?
ಅಯ್ಯೋ ಹೆಂಗ ಮುದುಕ ಇನ್ನ ಇನ್ನು ಎಲ್ಲವನ್ನ ಮೇಲೆ ಉದೋ ಅನ್ನು ದಾಟ್ತಿ ಅಂದ್ರ.
ಹಾ ಹಾ. ಹ್ಮ್.
ನಾ ಹಂಗ ಗೋಕಾಕ್ ಹೋಗೋದಕ್ಕ ಅವ್ರ ಹಳ್ಳಿಗೆ ತುಂಬಾಕತ್ತಿರ ಹೋಗೇ ಬಿಟ್ಟಿರ.
ಅಮ್ಮ ಅವ್ರು ಹೋಗೇ ಬಿಟ್ರ ಗುಡ್ಡಕ್ಕ? ಹಾ ಹಾ.
ಹಳ್ಳಿಗೆ ತುಂಬ ಕುಡ್ದ ನಾನು ಹೋದ್ನ, ಅವ್ರು ಕೊಳ ಕಟ್ಟಿರು ನಾವು ಉದೋ ಇನ್ನ.
ನೀನು ಹೋದಿ? ನೀ ಉದ ಅಂದಿ.
ಹಾಂ, ಅಲ್ಲಿಂದ ಅವ್ರ ಎಲ್ಲವನ್ನೂ ಗುಡ್ಡಕ್ಕೆ ದಾಟಿದ್ರು.
ಹಾ ಹಾ. ದಾಟಿದ್ರ?
ದಾಟಿ ಹೋಗಿ ಗುಡ್ಡದಾಗ ಹೋಗಿ ಅವರು ಜಗ ಪಡ್ಲಿ ತುಂಬ್ಸಾಕತ್ತಿರು, ಎಲ್ಲ ಮಾಡಾಕತ್ತಿರು.
ಹಾ.
ಅಣಕ ಅಂದ್ರೆ ಯವ್ವ ಏನು ಮಾಡ್ಲಿ, ನನ್ನ ಕಡೆ 1 ರೂಪಾಯಿ ಏನು ಏನು ಇಲ್ದ ಹೋಗಿನ ಅನಕ ನಾನು ಹಳೆಯ ಸಂಗ್ಯಾ ಬಾಳ್ಯ ಕುಲ್ಲು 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 ನಕ್ಕೋತ್ ಕೈಯಾಗ ಕೈ ಹಾಕೊಂಡ್ ನಕ್ಕೋತ್ ಬರಾಕತ್ತಿರುವ.
ಹ್ಮ್. ರೊಕ್ಕ ಇಲ್ಲ. ಹಾ ಹಾ ಹ್ಮ್. ಇನ್ನಳ್ಯ. ಹಾ ಹಾ. ಹ್ಮ್. ಹಂಗ್ಯಾಕದ? ಅವ್ರ ನಕ್ಕೋತ್ ಬರಾತಿರ, ನೀ ಯಾಕ ಹಂಗ ಮಾಡತ್ತಿ ಮತ್ತ?
ಹ್ಞೂ, ಅವ್ ನಾ ಅವ್ರಿಗೆ ನಾಚಿ ಹಿಂದೆ ಸಿಗಾಕಿದ್ರೆ ನಾನು ರಾಕಿಲ್ಲ,
ಹಾ ಹಾ.
ನಾ ದಡಿಸ್ತಾನ ತೋರ್ಸ್ಬೇಕತ್ತಳಿ ಅಂದ.
ಮುಂದ. ಹಾ ಹಾ.
ಅಣಕ ಅಟ್ಟ ಠಗ್ಯಾ ಅವ ಸಂಗ್ಯಾ ಅವ್ ನೋಡಿದ್ದ.
ಹಾ ಹಾ.
ಈಗ ನಮ್ಮ ಅತ್ತಿ ಹಿಂಗ್ಯಾಕೆ ಮಾಡಕತ್ತಳ ಅಂದ ನೋಡಿದ್ದವ.
ಹಿಂಗ್ಯಾಕ್ ಮಾಡಾತತಿ ಇದ್ ಅತ್ತಿ ಕತ್ತಿ ಹಂಗ.
ಹಾ, ಅಂದವನ ಅವ, ಏ ಅತ್ತಿ ಹಿಂಗ್ಯಾಕೆ ಮಾಡಕತ್ತಿ, ನಾನು ಏನು ಗಬುಲು ಅಂಜಲಿಲ್ಲ.
ಹಾ ಹಾ.
ಏ ಬರ್ರೋ, ಎಲ್ಲೇ ಲಮಾಣಿಗೆರ ಅಂಗಡಿಯಾಗ ಚಾ ಕುಡಿತೀರಿ, ಇನ್ನ ನನ್ನ ಕಡೆ ರೊಕ್ಕ ಇಲ್ಲ ಮಂಡಿದನ್ನ.
ಅಂಜಲಿಲ್ಲ. ಹಾ ಹಾ. ರೊಕ್ಕ ಇಲ್ಲ ಮಂಡ. ಹಾ. ಆದ್ರೂ ಹ್ಮ್.
ಅವ ಏನಂದ, ಅತ್ತಿ ಕಡೆ ಯಾಕೆ ಚಾ ಕುಡಿಯೋದು ಅಂದ ಅವನ.
ಹಾ ಹಾ.
ತಗೋರ ಅತ್ತಿ ಅತ್ತಳ ಅಂದ ರೊಕ್ಕ ಕೊಟ್ಟ.
ರೊಕ್ಕ ಕೊಟ್ಟ.
ನಾನು ಜಾತ್ರೆ ಬರ್ಜ
ಏ ಹಾ, ಅಂದ್ರ ಯಾರ್ದ ದುಡ್ಡು ಎಲ್ಲಮ್ಮನ ಜಾತ್ರೆ ಚಾಲೋ ಆತ.
ಅದು ಹಂಗೈತೆ. ಚಾಲೋ ಆತ.
ಏನೇನ್ ಮಾಡಿ ಜಾತ್ರೆ?
ನಾವು ಹೋದ ಜಾತ್ರೆ ಒಳಗೆ ಬಂಡಿ ತೊಗೊಂಡು ಬಸ ತೊಗೊಂಡು ಎಲ್ಲವನ್ನ ಕಪಡ ಹಚ್ಚಲಿಲ್ಲ, ಕಾಯಿ ಹೊಡಿಲಿಲ್ಲ, ಕಸ ನೋಡಿ ಕಾಯಿನೂ ಹೊಡಿಲಿಲ್ಲ.
ನೋಡ ನೋಡ, ರೊಕ್ಕ ಸಿಗಾನ ಎಟ್ಟು ದಿಮಾಕ್ ನೋಡ ಮನುಷ್ಯಂದ.
ಹಳ್ಯಾ ಕೊಟ್ಟಿದ್ದ. ಹಾಂ, ಹಳ್ಯಾ ಕೊಟ್ಟಿದ್ದ.
ಹಳೆಯ ಕೊಟ್ಟಿದ್ದತ್ ಹೇಳಿ ಆ ರೊಕ್ಕದಲ್ಲಿ ಏನ್ ಕಪ್ರ ಹಚ್ಚಲಿಲ್ಲ, ಕಾಯಿ ಒಡಸಲಿಲ್ಲ, ಒಟ್ಟ ಏನ್ ಮಾಡಿದಿ?
ಹಾಂ ಹಾಂ, ಒಟ್ಟ ಹಾಂ ಒಟ್ಟ ಪರಾಳ ತಗೊಂಡಾನು ಎಲ್ಲ ಅಲ್ಲಿಂದ ತಗೊಂಡು ಬಂದ ಗೋಕಾಕ ಬಂದು ಫರಾಳ ಮಾಡಿ ತಿನ್ನಾಕತ್ತೀನು.
ಹಾ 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 ಹಾ.
ಗಂಟ್ಲಾಗ ಸಿಕ್ತಯ್ಯವ್ವ, ಗಂಟ್ಲಾಗ ಸಿಕ್ತು.
ಗಂಟ್ಲಾಗ್ ಸಿಕ್ತು.
ಎಲ್ಲಿ ಸಿಕ್ತು ಏನು ಎಲ್ಲ ಹಿಂದಿಂದ ಸಣ್ಣಾಗಿರ್ತಾಗ ನೆನೆಸಿ, ಹುಡುಗನ ನೆನೆಸಿನ, ಹುಡುಗಿನ ನೆನೆಸಿ, ಮುದುಕನ ನೆನೆಸಿನ, ಒಟ್ಟ ಇಳಿಲಿಲ್ಲ.
ಹ್ಞೂ. ಒಟ್ಟ ಹೇಳಿಲ್ಲ.
ನಾ ಹಿಂದೆ ನೆನಪದ್ನು ನನ್ನ ಮಗಳ ಗಂಗವ್ವ ನಾ ಒಂದು ಮಾತು ಹೇಳಲಿಲ್ಲ.
ಹೇಳಲಿಲ್ಲ.
ಇಟ್ಟ ಅಂದ ಒಂದು ಗಟ್ಟಕ್ಕೆ ನೀರು ಕುಡಿಯೋದಕ್ಕೆ ಪಟಕನ ಇಳಿತು, ಸಟಕನ ಇಲ್ಲೇ ಬನ್ನು.
ಹಾ ಹಾ.
ಇನ್ನ ಪರಶುರಾಮನ ಕಳ್ಸಿಲ್ಲ. ಯವ್ವ ನನ್ನ ಮಗಳ ಪ್ರಸಾದ
ಎಟ್ಟ ಅವಸರವ ನಿಂದ?
ಭಾಳ ಪಟಕನ ಕೊಟ್ಟು ನಾ ಹೊರಗೆ ಹೋಗ್ತೀನಿ.
ಹಾ. ಬರಬಾ, ನಾ ಆಮೇಲೆ ತೋತ್ನಲ್ಲಿ ಇಟ್ಟು ಹೋಗ್ನಿ.
ಏ ಎಲ್ಲವನ್ನ ಪ್ರಸಾದ ಹೆಂಗ ಕೇಳ, ವಾಯ್ಲನ ಬಾರ್ದ ಗಣಸನ ಹೆಂಗಸನ ಮಾಡಿದಾಳಕ್ಕೆ, ಹೆಂಗಸನ ಗಣಸನ ಮಾಡಿದಾಳೆ.
ಹಾ. ಹೆಂಗ? ಹಾ ಹಾ. ಅಂದ್ರ
ಯವ್ವ ನನ್ನ ಮಗಳ ಅಕ್ಕಿ ಮ್ಯಾಲ ಏನು ಭೇದ ಭಾವ ಇಡಬೇಡ.
ಹೌದು, ಎಲ್ಲಮ್ಮ ಅಂದ್ರ ಬಾಳ ಕೆಟ್ಟದಾಳ.
ಪಟ್ನ ಪ್ರಸಾದ ಭಾಳ ಕೆಟ್ಟದ ಬಿಟ್ಟಿಲ್ಲ,
ನಿಂದೆ ಆಡಿದಾರ ಒಟ್ಟೆ ಬಿಟ್ಟಿಲ್ಲ. ಸೀರೆ ಉಡಿಸಿ ಕುಣ್ಯಾಕ್ ಹಚ್ಚಿದಾಳ.
ಉಡ್ಸ ಉಣ್ಯಾಕ ಐತದ
ಅಕ್ಕಿ ಪ್ರಸಾದ ಮೇಲೆ ನಾವು ಅಹಂಕಾರ ಮಾಡೋ ಚಲೋ ಅಲ್ಲ.
ಮಾಡೋದು ಬೇಡ.
ಹಾ ಹಾ.
ಯವ್ವ ಪಟ್ನ ಪ್ರಸಾದ ತಗೋ.
ಏನಿ ಪರಮ, ನೀನು ನನಗ ಪ್ರಸಾದ ಕೊಡಾಕ ಬಂದಿ, ಆದ್ರೆ ಆ ನಿನ್ನ ಮೇಲೆ ನನಗ ಸಂಶಯ ಬರಾದತಿ.
ಹಾ ಹಾ, ಯವ್ವ ಸಂಶಯ ಮಾಡಬೇಡ, ದೇವ್ರ ಪ್ರಸಾದ ಕೊಡಕ್ ಬಂದನ್ನ.
ಹಾ. ದೇವ್ರ ಪ್ರಸಾದ ಐತಿ ಅದ, ಆದ್ರೆ ನೀ ನಮ್ಮ ಮನಿಗ್ ಬಂದಿಲ್ಲ, ಅದಕ್ ನಿನ್ನ ಮೇಲೆ ನಂಗ ಸಂಶಯ ಬರಾದತಿ.
ಸಂಶಯ ಮಾಡಿದ್ರೆ ಸಂಸಾರ ಹಾಳಾತ್.
ಸಂಸಾರ ಹಾಳಾಕತ್ಲ.
ಒಟ್ಟ ಸಂಶಯನ ಮಾಡಬೇಡ ಎಲ್ಲ ತಗೋಬೇಕ.
ಸಂಶಯ ಮಾಡುವಂಗಿಲ್ಲ. ಕೊಟ್ಟ ಪಳಾರ ತಗೋಬೇಕ.
ಹಾ ತಗೋ ಯವ್ವ, ಯವ್ ಬಾಯಾಗ ಹಾಕೋ, ಬಾಯಾಗ ಹಾಕೋ, ಬಾಯಾಗ ಹಾಕೋ.
ತಾರವ ಮಂಡ ಬಾಳದಿತ್ತ ನಿನ್ನ ತಗೋಲಿ. ಹಾ.
ಅತ್ತಿಂದ ನನ್ನ ಸಂಶಯ ಮಗಳ ಉಗುಳಿರ ಒಳಗೆ ಉಳಿದೈತೆ.
ಏ ಪರಮ, ಎಲ್ಲ ಕರೆಕ್ಟ್.
ಏನೇ ಪರಮ, ಎಲ್ಲ ಚೆಲ್ಲೇ ಬಿಟ್ಟಿನಿ, ಚೆಲ್ಲೇ ಬಿಟ್ಟದನ ಎಲ್ಲ.
ರಸ ಅಂತ ಒಳಗೈತಿ. ಆ ಒಳಗೆ ರಸ ಉಳ್ದೈತಿ.
ಯಾರು ಇಪ್ಪಳಾರ?
ಇವ್ ನಾನು ಹಳ್ಯಾನು ಸಂಗ್ಯಾನು ಯವ್ವನ ನಮ್ಗಳ ಹೇಳ್ತಾನೆ ಕೇಳ.
ಹಾ ಹಾ ಹೇಳಕಿ.
ಆ ಯವ್ವ
ಹಾ ಅಂದ್ರೆ ಇಪ್ಪಳಾರ ಸಂಗ್ಯಾನು.
ಹಾ
ನೀ ಏನ್ ಹೇಳಕ್ ಬಂದಿ ಈಗ?
ಹಾ
ಏನ್ ಹೇಳಕ್ ಬಂದಿ?
ಭಾಳ ಸಾವ್ಕಾರ ಯವ್ವ.
ಹಾ ಹಾ ಅದನ್ನ ಹೇಳ.
ಅವ ಈಗ ಏನು ಕಾಂಟ್ರಾಕ್ಟ್ ಹಿಡಿತಲ್ಲ, ಒಟ್ಟ ಬೆಳಗಾವಿ ಜಿಲ್ಲೆ ಎಲ್ಲ ಅವನ ಕೈಯಾಗ ಕಾಂಟ್ರಾಕ್ಟ್.
ಹಾ
ಅವ ಮೇಸ್ತ್ರಿ ಅಂತಾರೆ.
ಹಾ ಮೇಸ್ತ್ರಿದಾನು.
ಏನು ಅವನ ಸಂಘ ಮಾಡಿದೆ ಏನೂ ಕಡಿಮೆ ಇಲ್ಲ.
ಹಾ ಹಾ ಹಾ
ಈಗ 2 ಮಜಲ್ ಕಟ್ಟ, ಇನ್ನು 3ನೇ ಮಜಲ್ ಕಟ್ತಾನ.
ಏ ಪರಮ ನೋಡು, ಅವ್ 10 ಮಜಲ್ ಕಟ್ಟವಲ್ಯಾಕ ನನಗೇನದ ಗರ್ಜಿಲ್ಲ.
ಸಾವ್ಕಾರ ಭಾಳ ಅವ, ಬಂಗಾರದ ಕಡಿಮೆ ಇಲ್ಲ.
ನಿನ್ನ ಮಾತನ ಕೇಳೋದಿಲ್ಲ. ಅಟ್ಟ ಒಬ್ರಲ್ಲಿ ಹೋಗ್ತೀರ, ಒಬ್ರು ಕಳ್ಕೊಂಡ್ ಹೋಗ್ತೀವಿ ನಿಮ್ ಮುಂದ.
ನಾ ಹೇಳಿನಂದ್ರೆ ನಾ ಹೇಳಿನ ಈಗ ಈಗ ಕರಿಲೇನ.
ಏನದ? ಏನ್ ಯಾರ್ ಕರ್ತಿ?
ಮಾನ್ಯ ಹಳ್ಳಕ್ಕೆ ಒಗ್ಯಾಕ ಹೋಗಿದ್ದೆ.
ಹಾ
ಅಲ್ಲಿ ಯಾರನ್ನ ಒಗ್ಯಾನ ಹೋಗ್ಕೊಂಡು ಗಪ್ ಇರ್ಬೇಕು.
ಏನ್ ಮಾಡೀನಿ?
ಹಿಂಗೆ ಕಣ್ಣು ಹೊಡೆದು ಸೊನ್ನೆ
ಯಾವಾಗ ಯಾರ್ ನೋಡಿದಿ? ಹಾ ನಾ ಕೇಳೋದಿಲ್ಲ.
ನನ್ನ ಮಾತು ಕೇಳ್ತೀನಿ ಇಲ್ಲ.
ಇಲ್ಲ.
ಅಲ್ಲಿ ಅಷ್ಟು ಮೇರೆ ಆ ಸಿದಿ ಬಾವಿ ನೀರು ಒಯ್ದೆ.
ಹಾ
ಹಳ್ಳ ಒಗದ್ ಕೈ ಮಾಡಿ ಕರೆಕತ್ತೈತಿ.
ಯಾರ್ನೇ ಯಾವಾಗದ?
ಮೊನ್ನೆಲ್ಲ ಇಷ್ಟೆಲ್ಲ ಬಿಡವ
ಮೊನ್ನೆ ಅಂದ್ರ? ಹಾ
ಮಾತಾಡಿ ಹೇಳ್ತಾನೆ ಕೇಳ.
ಹೇಳ.
ಏನ್ರ
ಹಾ ಹಾ ಅಮ್ಮ ಚೆನ್ನಾಗಿ ಹೇಳು.
ಮಾಡಿ ಕರಿಯೋದ ಗೊತ್ತೇನ ಗನ್ನ ಮಗ ಸನ್ನಿ ಮಾಡಿ ಕರಿಯೋದ ಗೊತ್ತೇನ. ಹಳ್ಳು ಒಗದ ಸೊನ್ನೆ ಮಾಡಿ ಯಮನ ಕರಿತೇನ. ಮಂಡಲೋಳು ಗಂಡನ ಬೆಟ್ಟ ಚೌಕು ಶಂಕರನ ಮೋತೇನ. ಮಂಡಲೋಳು ಗಂಡನ ಬೆಟ್ಟ ಚೌಕು ಶಂಕರನ ಮೋತೇನ. ಆತನ ದಯದಿಂದ ಹೇಳ್ತಾನ ಇದು ಬಂದ ಹೊಸ ಬರತೇನ.
ಯವ್ವ ಪಟ್ಟಣ ಹ್ಞೂ ಅನ್ಬೇಕು.
ಏನಂದಿ?
ಹ್ಞೂ ಎಲ್ಲಾನು ಹೇಳಣ್ಣ, ಭಾಳ ದೊಡ್ಡ ಸಾಕೋರವ.
ಪಟಕ್ನ. ಹಾ
ಈಗ ಈ ಬೆಳಗಾವಿ ಜಿಲ್ಲೆ ಎಲ್ಲ ಕಾಂಟ್ರಾಕ್ಟ್ ಅವ ಇದ್ದ, ಎಲ್ಲಾನು ಬಲ್ಲಿದನ್ನ ಸಳ್ಳ ಹ್ಞೂ ಅಂದೆ ಹಂಗ.
ಹಾ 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 ಹಾ
ಇಲ್ಲ ಏನು ಇರ್ಪಕ್ಷ ಬಸವಂತ ಕರ್ಲ.
ಕರೆಸ್ತಿ?
ಹ್ಞೂ ಏ
ಕರಿ ನೋಡೋಣ. ಏಯ್
ಕೇಳ್ತಿಲ್ಲ, ಇದು ಅಲ್ಲ.
ಇಲ್ಲ, ನಾ ಕೇಳುದಿಲ್ಲ.
ನಿನಗೊಂದು ಸಂದರ್ಭ ಬಂದಾಗ ನೀ ಏನಂತೇಳಿ ವಚನ ಕೊಟ್ಟಿದಿ?
ಹಾ ಅಮ್ಮ ಏನು ವಚನ ಕೊಟ್ಟಿನಿ?
ನನಗೆ ಸಂದರ್ಭ ಬಂದಾಗ ನಾನೇ ಕೆಲಸ ನಡೆಸಿ ಕೊಡ್ತಾನಂತೇಳಿ ವಚನ ಕೊಟ್ಟಿದ್ದೀನೋ ಇಲ್ಲೋ?
ಬಂದ್ರ? ಹೌದೌದು
ಈಗ ನನಗೆ ಸಂದರ್ಭ ಬಂದೈತಿ, ಈಗ ನೀ ನಡೆಸಿ ಕೊಡ್ತೀನೋ ಇಲ್ಲೋ?
ಬಂದತಿ. ಏನೇ ಬರಮ್ಮ, ನಿನ್ನ ಮಾತು ನಾನು ಕೇಳಬೇಕಲ್ಲ?
ಹಾಂ, ಕೇಳ್ಬೇಕಲ್ಲ.
ಹಾ ಹಾ ಕೇಳ್ದಿದ್ರ
ಕೇಳಿದ್ರೆ ಇರ್ಪಕ್ಷ ಅಂತ ಕರಿತಾನು.
ಏನಮ್ಮ ಅವ್ರನ್ನ ಕರೆಯಕ ಹೋಗ್ಬೇಡ.
ಹಾಂ
ಈಗ ಅಮ್ಮ ನಾನು ನಿನ್ನ ಮಾತು ಕೇಳಬೇಕ.
ಹಾಂ
ಯಾಕಂದ್ರ ನನಗೊಂದು ಟೈಮ್ ಬಂದಾಗ ಅಮ್ಮ ನೀನು ನನ್ನ ಪಾರ ಮಾಡಿದಿ.
ಹ್ಞೂ ಹಾಂ ಹಾಂ
ಈಗ ನಿನಗೊಂದು ಟೈಮ್ ಬಂದೈತಿ, ನಿನ್ನ ಮಾತು ನಾನು ಕೇಳ್ಬೇಕ. ಈ ಮಾತು ಬಿಟ್ಟು ಬೇರೆ ಮಾತು ಕೇಳ್ತಾನಲ್ಲ.
ಯವ್ವ, ನನಗೆ ಬಂದದ ಉರ್ಲ ಅದ, ಇಲ್ಲೇ ಬಂದೈತಿ.
ಏನಿಲ್ಲ?
ಈಗ ನಾನು ಬಿಡೋಂಗಿಲ್ಲ ಅವ, ಒಟ್ಟ ರೋಡ ದಾಟ ಬಿಡೋಂಗಿಲ್ಲ.
ಹಾ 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 ಹಾಗಾದ್ರೆ ಅಮ್ಮ ನಿನ್ನ ಮಾತು ಕೇಳ್ಬೇಕಲ್ಲ?
ಹ್ಞೂ, ಒಟ್ಟ ಅಲ್ಲಿ ಹೋಗುತ್ತದ. ಹಾಂ, ನನ್ನ ಮಗಳೇ ಚಂದವಾಗಿ ಹೇಳ.
ಅಮ್ಮ ಹೇಳ್ತೀನಿ ಕೇಳು. ಆ ಕೊಟ್ಟ ವಚನ ತಪ್ಪವಳಲ್ಲ ನಾನ ಅಮ್ಮ ನಾನ, ಮೂರು ಸಂಜಿಲೆ ಮೂರು ಸಂಜಿಲೆ ಕರ್ಕೊಂಡ ಬಾರ ನೀನ.
ಕೊಟ್ಟ ವಚನ ತೆಪ್ಪವಲಲ್ಲ ನಾನ ಯಮನಾನ, ಮೂರು ಸಂಜಿಲೆ ಮೂರು ಸಂಜಿಲೆ ಕರ್ಕೊಂಡ ಬಾರ ನೀನಾಯ್.
ದೊಡ್ಡಟಿಯ ಜಮ್ಕನ ಹಾಸತೇನ ಹಾಸತೇನ, ಮಲ್ಲಿಗ್ ಹೂವ ಸಂಪಿಗ್ ಹೂವ ತರಸಿಡತೇನ.
ಲೋಕದಡಿಯ ಚಮಕನ ಹಸದೇನ ಹಸದೇನ, ಊಚು ಗುಲಾಲ ಊಚು ಗುಲಾಲ ತರಸಿ ಇಟ್ಟದೇನ.
ನಾಲ್ಕು ಮೂಲಿಗೆ ಸಮಯ ಹಚ್ಚತೇನ ಹಚ್ಚತೇನ, ಊಚ್ಕುಲಲ ಊಚ್ಕುಲಲ ತರಸಿಡತೇನ.
ನಾಲ್ಕು ಮೂಲಿಗೆ ಸಮಯ ಹಚ್ಚದೇನ ಹಚ್ಚದೇನ, ಊಚು ಗುಲಾಲ ಊಚು ಗುಲಾಲ ತರಸಿ ಇಟ್ಟದೇನ.
ಏನೇ ಬರಮ್ಮ, ಕಟ್ಟಿಕಲ ಕತ್ತಿರ್ಬೇಕು, ಮರಕ ಮರ ಹೊಂದಿರ್ಬೇಕು, ಹಾಲು ತೋಟದಲ್ಲಿ ಹೂ ಅರಳಿರ್ಬೇಕು.
ಹಾ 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 ಹ್ಞೂ
ಅಮ್ಮ ಹೆಂಗಂದ್ರೆ ಏನು ಗೊತ್ತಾಯ್ತು?
ಏನ್ ನನ್ನ ಮಗಳ ಗಂಗವ್ವ, ಕಟ್ಟಿ ಕಲ್ಲು ಕದ್ರಿರ್ಬೇಕಂದ್ರೆ ಏನ, ಹಾಳೆ ಹೂವು ಅರಳಿರ್ಬೇಕಂದ್ರೆ ಏನ ಗೊತ್ತಾಗ್ಲಿಲ್ಲ.
ಹಾ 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 ಏನ್ ಗೊತ್ತಾಗ್ಲಿಲ್ಲ.
ಒಡೆದು ಹೇಳಿದ್ರ ಆ ಟೈಮ್ ಕರ್ಕೊಂಡ್ ಬರ್ತಾನಲ್ಲ.
ಕಟ್ಟಿಗೆಲ್ಲ ಕತ್ತಿರ್ಬೇಕಂದ್ರ ಕಟ್ಟಿ ಮೇಲೆ ಕೂತಂದ ಮಂದಿ ಎದ್ದ ಒಳಗ ಹೋಗಿರ್ಬೇಕು.
ಹಾ ಹಾ ಹಾ
ಮರಕ್ ಮರ ಹೊಂದಿರ್ಬೇಕಂದ್ರ ಆಜು ಬಾಜು ಬಾಗ್ಲು ಹಾಕಿರ್ಬೇಕು.
ಹಾ ಹ್ಮ್
ಇದು ಅಲ್ಲದೆ ಹಾಳ ತೋಟದಲ್ಲಿ ಹೂ ಅರಳಿರ್ಬೇಕಂದ್ರ ಅಮ್ಮ ಮುಗಲ ಮೇಲೆ ಚುಕ್ಕಿ ಬಿದ್ದಿರ್ಬೇಕು, ಸರ್ವ ತೆಗಿರ್ಬೇಕು.
ಹಾ ಆ ಟೈಮ್. ಹ್ಮ್
ಅವಾಗ ಸಂಗ್ಯಾಗ ಒಬ್ಬಗ ಧೈರ್ಯ ಬಾ ಅಂತೇಳ.
ಹ್ಮ್
ಅಕಸ್ಮಾತ್ ಧೈರ್ಯ ಆಗ್ಲಿಲ್ಲ ಅಂದ್ರ ತನ್ನ ಜೀವದಿಗೆ ಬಾಳಪ್ಪಣ್ಣನ ಕರ್ಕೊಂಡ್ ಬಾ ಅಂತ ಹೇಳು.
ಆತ್ಲ ಯವ್ವ,
ಹಾ ಹೋಗಿವ.
ಅಲ್ಲೇ ಇರ್ತೈತಿ ಯವ್ವ. ಅವ ಅಲ್ಲೇ ಅಂದವ್ರ ಜೀವ ಅಲ್ಲೇ ಇಲ್ಲೇ ಅಲ್ಲೇ ಇಲ್ಲೇ ಇರ್ತೈತಿ.
ಏ ಸಂಗ, ಏ ನನ್ನ ಕೆಲಸ ತರಕ ಶೇರ್ ಬಂಗಾರ ಸರಿಗೆ ಕೊಡ್ತಾನೆ ಅಂದಿದ್ದೆ.
ಹಾ, ನಾನು ಕೆಲಸ ಏನ್ ಮಾಡಿ ಹೇಳ್ಬೇಕಾಯ್ತು ನೋಡ.
ಏ ಅದೆಲ್ಲ ಪುಸ್ಸಾತ್ ಬಿಡಪ್ಪ, ಹುಡುಗಿ ಭಾಳ ಮಂಡೈತಿ.
ಹಾ, ಮಂಡೈತಿ.
ಮಂಡೈತಿ ಹುಡುಗಿ.
ಹಾ, ನಿಂದ ಪುರಾಣ ಹೇಳ್ತಾನೋ, ನಾನು ವಾದಗದ ಏನ್ ಮಾಡ್ಕೊಂಬಂದಿ ಹೇಳ್ಬೇಕಾಯ್ತು.
ಅಯ್ಯ ಕೆಲಸ ಆಗಂಗಿಲ್ಲ. ಹಾ ಏ ಆಗ್ಲಿಲ್ಲಪ್ಪ, ಹುಡುಗಿ ಭಾಳ ವಾಂಡೈತಿ.
ಏ ಆಗೈತ್ ನೋಡ,
ಏ ಆಗಿಲ್ಲ, ಯಾತ್ರ ಮೇಲಿಂದ ಹೇಳ್ತೀನಿ.
ನಿನ್ನ ಮೋತಿ ತರ ಬಿಟ್ಟ ಮೇಲೆ ಹೇಳ್ತಾನ ನೋಡ.
ಏ ನೀನ್ ಹಕ್ಕಿ ಪಣ ಕಟ್ತಾನ?
ಏನ ಅಕ್ಕಿ ಪಣ್ಣಕ್ಕಿಂತ ಮುಂದಿನ ಹೋಗ್ಯಾನ, ಮುಂದಿನ ಹೋಗ್ಯಾನ.
ಹಾ ಏ
ಮಾರಿ ಹರವಾಗಿತ್ಲೆ
ಏ ಒಟ್ಟ ಏ ನಗುಮುಖ ಐತೆ ನಿಂದ? ನಗುಮುಖ ಐತಿ, ನಗುಮುಖ.
ಇರೋದ್ಲ ಮತ್ತ ಹುಡುಗಿನ ಉಣ್ಸ್ಕೊಂಬಂದಿ ಅವತ್ತು.
ಹಾ ನಿನಗ ನಿನ್ನ ಕೆಲಸ ಅಲ್ಲ.
ನಿನ್ನು ನಾಳೆ
ಏ ಈಗ ಮಾಡ್ತಾನಂದ್ರೆ ಸದ್ಯ.
ಈ ಸದ್ಯ ಕೊಡ್ತಾನಲ್ಲ,
ಹಾ ಈ ಸದ್ಯ ಕೊಡ್ತಾನ ಕಾಲಲ್ಲಿ
ಆಗಾರ ತಗೋರ,
ಕೊಳ್ಳ ಹಾಕಲ್ಲ.
ಆಗಾರ ತಗೋರ, ಅದೇ ಚಂದ ಕಾಣದಲ್ಲ.
ಏ ಹೆಂಗ ಕಾಣ್ತಾನ? ಬಿಡಪ್ಪ, ಆಕಿನೇನ್ ಮಾಡ್ತ, ನನ್ನ ನೋಡ್ಲ.
ಹಾ, ಏ ನಿನ್ನೆ ನೋಡ್ದಲ್ಲ, ನೀ ಬಂದ್ ನಾನು ತಾಯಿ ಸರಿ ಕಾಂತಿ ಆಕಿನ ಕಳ್ಸೊಂದಾಗ.
ಹಾ ಹಾ ಏ ಸಂಗಣ, ನಿನಗ ಧೈರ್ಯ ಆತು ಒಬ್ಬ ಆಗ್ಲಿಲ್ಲ ಅಂದ್ರ ನಿನ್ನ ಮೈತ್ರ ಬಾಳನ್ನು ಕರ್ಕೊಂಡು ಹೋಗು.
ಹಾ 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 ಹಾ
ಹಾ ಯಾವಾಗ ಅದು ಕಟ್ಟಿ ಕಲ್ಲ ಕದಿರಿರ್ಬೇಕ, ಮರಕ ಮರ ಹೊಂದಿರ್ಬೇಕ, ಹಾಳದ ಹೂವ ಅರಳಿರ್ಬೇಕ.
ಹಾ ಹಾ ಅರಳಿರ್ಬೇಕ.
ಈ ಸಮಯಕ್ಕೆ ಇದೇನು ನೀನ್ ತಿಳ್ತಿಲ್ಲ?
ಹಾ, ತಿಳಿದೈತ್ಲ.
ಹಾ ಯಾವ ಟೈಮ್ಕ
ಯಾವ ಟೈಮ್ ಕೇಳಲ್ಲ.
ಹಾಳದ ಹೂವ ಅರಳಿರ್ಬೇಕಂದ್ರ ಮುಗುಲ್ ಮ್ಯಾಗಿನ ಚಿಕ್ಕೆಲ್ಲ ಮೂಡಿರ್ಬೇಕು.
ಹಾ ಹಾ ಹಾ
ಕಟ್ಟಿ ಕದಿರಿರ್ಬೇಕಂದ್ರ ಆಜು ಬಾಜು ಮಂದಿ ಮನಿಗಳು ಇರ್ತಾವಲ್ಲ, ಕಾಕಿ ಕೂತು ಮಾತಾಡ್ತಿರ್ತಾರ.
ಹಾ ಹಾ, ಎಲ್ಲ ಮಾಡ್ಕೋಬೇಕ ಅವ್ರ.
ಆ ಮಂದಿ ಎಲ್ಲ ಮನಿ ಹೊಕ್ಕೊಂಡ್ ಮಲ್ಕೋಬೇಕ.
ಹಾ
ಆ ಕದಕ್ಕ ಕದ ಹೊಂದಿರ್ಬೇಕಂದ್ರ ಬಾಗ್ಲು ಇಕ್ಕಿರ್ಬೇಕ. ಆ ಸಮಯಕ್ಕ ಬಾರ ಒಂದ್ ಅಣ್ಣ ಬಾರಕ್ಕ ಅಣ್ಣ ಆ ಟೈಮ್ಕ ನಿಂಗೆ ಧೈರ್ಯ ಆಯ್ತು, ನೀವು ಒಬ್ಬ ಹೋಗ.
ಹಾ, ಬಾರ ಒಂದಕ್ಕ. ಹಾ ಹಾ ಹಾ
ಆದ್ರೂ ನಿನ್ನ ಮೈತ್ರಿ ಬಾಳನ್ನ ಕರ್ಕೊಂಡು ರೆಡಿ ಆಯ್ತು ಹೋಗ್ಬಿಡ.
ಹಾ ಹಾ.
ನಾ ಅಂತೂ ನನ್ನ ಬಂಗಾರ ತಗೊಂಡು ಹೋಗ್ತಾನೆ ನಾನು.
ಏನ್ ಹೇಳ ಬಾಣ, ಈ ಕಡೆ ಬರೋಂತ ನಾವು.
ಹಾ, ಏನಾಗ ಸಂಗ ನಾದ್ರ ಬಂದೆ ನೋಡು.
ಏನ್ ಹೇಳ ಬಾಣ, ಗಂಗಾ ಬಾಂದಾಳು, ನಾವರ ಹೋಗೋಣ ನಡೀತ ನಾವು.
ಹಾ ಹಾ, ಗೆಳೆಯ ಹೋಗು ನಡಿಯಂತ ನಾವು.
ಏನ್ ಹೇಳ ಬಾಣ,
ಹಾ
ಆ ಗಂಗನ ಜೋಡ ಏಕಾಂತ ಎರಡು ಮಾತು ಮಾತಾಡೋಣ ನಾನು, ಸ್ವಲ್ಪ ನಿಲ್ಬೇಕಾಯ್ತು ನೋಡು.
ಹಾ ಹಾ, ಏನೋ ಗೆಳೆಯ ಸಂಗಣ್ಣ, ಒಂದ್ ಮಾತು ಬಿಟ್ಟು ಎರಡು ಮಾತು ಬಿಟ್ಟು ಮೂರು ಮಾತು ಕರಿತಾನೋ.
ಹಾ ಹಾ ಹಾ, ಏನ್ ಹೇಳ ಬಾಣ, ಹಾಗೆ ಮಾಡ್ತ ನಾವು.
ಬಂದ್ರ ಬರ್ತಿ, ಬರ್ಲ ಅಂದ್ರೆ ನಾ ಹೋಗ್ತಾ ನೋಡು. ಹಾ
ಹಾ ಸಂಘ, ಇನ್ನು ಮುಂದೆ ನಾವಾದ್ರೆ ಏಕಾಂತವಾಗಿ ಮಾತನಾಡಬೇಕಲ್ಲ ಸಂಘ, ಹೇಳುತ್ತೇನೆ ಕೇಳು.
ಹಾ. ಏನ್ ಗಂಗಾ, ಅಭಿಕಂದವಾಗಿ ಹೇಳ್ತಾಗು.
ಆ ಹೂವಿನ ಹಾರ ಏನಿದು ಬಾರ, ಹೋಗನು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗುನು ಬಾರೋ ನಮ್ಮ ಮನೆಗೆ ಏಂದಲು ಬಾರ, ಆ ಏಂದಲು ಬಾರ ಏ.
ಆ ಹೂವಿನ ಹಾರ ಏನಿದು ಬಾರ, ಹೋಗನು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗುನು ಬಾರೋ ನಮ್ಮ ಮನೆಗೆ ಏಂದಲು ಬಾರ, ಆ ಏಂದಲು ಬಾರ.
ಮನದಲ್ಲಿ ಮನೆ ಮಾಡಿ ಇಡತೇನು ನಿನ್ನ ಅದರ ಒಳಗ.
ಮನದಲ್ಲಿ ಮನೆ ಮಾಡಿ ಆ ಇಡತೇನು ನಿನ್ನ ಅದರ ಒಳಗ. ಆಯ್.
ಮನದಲ್ಲಿ ಮನೆ ಮಾಡಿ ಇಡತೇನು ನಿನ್ನ ಅದರ ಒಳಗ.
ಮನದಲ್ಲಿ ಮನೆ ಮಾಡಿ ಆಯ್ ಇಡತೇನು ನಿನ್ನ ಅದರ ಒಳಗ.
ಹೂವಿನ ಹಾರ ಏನಿದು ಬಾರ, ಹೋಗನು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಹಾರ ಏನಿದು ಬಾರ, ಹೋಗುನು ಬಾರೋ ನಮ್ಮ ಮನೆಗೆ ಏಂದಲು ಬಾರ, ಆ ಏಂದಲು ಬಾರ.
ಆ ಸಂಘ, ಇನ್ನು ಮುಂದೆ ನಾವಾದ್ರೆ ರಂಗಮಂಚಕ್ಕಾದ್ರೂ ಹೋಗ್ಬೇಕಲ್ಲ.
ಹಾ. ಏನ್ ಗಂಗಾ?
ಸಂಘ, ಹೇಳುತ್ತೇನೆ ಕೇಳು.
ಹಾ.
ಆ ರಂಗಮಂಚಕ ಹೋಗೋನು ನಡಿರಿ, ರಂಗಮಂಚಕ ಹೋಗೋನು ನಡಿರಿ, ಹೋಗ ಉಲ್ಲಾಸ ಮಾಡೋಣ ಕೋ.
ರಂಗಮಂಚಾಕ ಹೋಗುನು ನಡೀರಿನ, ಪ್ರಿಯ ಮಂಚಾಕ ಹೋಗುನು ನಡೀರಿನ, ಭೋಗ ಉಲ್ಲಾಸ ಮಾಡುನು ಕೂಡೆ.
ಹಾಲಿ ಹಾಕ್ದಂಗ ಹೆಪ್ಪ ಕಣ್ಣಿಗ್ ಬಂದಂಗ ಜಂಪ,
ಹಾಲಿಗೆ ಹಾಕ್ತಂಗೋ ಯಪ್ಪ ಕಣಿಗ್ ಬಂದಂಗೋ ಜೋಕಾಯ್.
ಹಾಲಿ ಹಾಕ್ದಂಗ ಹೆಪ್ಪ ಕಣ್ಣಿಗ್ ಬಂದಂಗ ಜಂಪ.
ಹಾಲಿಗೆ ಹಾಕ್ತಂಗೋ ಯಪ್ಪ ಕಣಿಗ್ ಬಂದಂಗೋ ಜೋಪಾಯ್.
ರಂಗಮಂಚಕ ಹೋಗೋನು ನಡಿರಿ, ರಂಗಮಂಚಕ ಹೋಗೋನು ನಡಿರಿ, ಹೋಗ ಉಲ್ಲಾಸ ಮಾಡೋಣ ಕೂಡಿ.
ಹಾಲಿಗೆ ಹಾಕ್ತಂಗ ಹೋಗುನು ನಡೀರಿ, ರಂಗಮಂಚಾಕ ಹೋಗುನು ನಡೀರಿ, ಭೋಗ ಉಲ್ಲಾಸ ಮಾಡುನು ಕೂಡಿ.